ಜೈವಾಗಲಿ, ಜೈ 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 ಭೀಮ್.
ಮಾಧ್ಯಮ ಮಿತ್ರರೇ, ಈಗಾಗಲೇ ತಾವೆಲ್ಲ ಗಮನಿಸಿದ್ದೀರಿ. ಈ ಒಂದು ಹೋರಾಟಕ್ಕೆ ಸಂಬಂಧಪಟ್ಟ ಹಾಗೆ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರಾದಂತಹ ರಂಗಸ್ವಾಮಿರವರು ಸಹ ಮಾತಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ವಕೀಲರು ಸಹ ಮಾತಾಡಿದ್ದಾರೆ. ಸೊ ನಮ್ಮ ಕರ್ನಾಟಕ ಭೀಮಸೇನೆ ಗಮನಕ್ಕೆ ಈ ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ತೊಗೊಂಬಂದರು. ಸೊ ನಾವು ಈ ಒಂದು ಬೇಡಿಕೆನ ರಾಜ್ಯ ಸರ್ಕಾರ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿಲ್ಲ ಅಂತಂದರೆ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತಾರೆ. ಜೊತೆಗೆ ಇವರ ಜೊತೆಗೆ ಕರ್ನಾಟಕ ಭೀಮಸೇನೆ ಸಂಘಟನೆ ರಾಜ್ಯವ್ಯಾಪ್ತಿ ಬೆಂಬಲ ಕೊಟ್ಟು ಏಕಕಾಲಕ್ಕೆ ಪ್ರತಿಭಟನೆ ಮಾಡುವಂತಹ ಕೆಲಸ ಮಾಡ್ತಾರೆ. ಇದೇನಾದ್ರು ಆಗಿಲ್ಲ ಅಂತಂದರೆ ಮಾನ್ಯ ಸಚಿವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು. ಯಾವುದೇ ಒಂದು ವಿಚಾರ ಕೇಳಿದ್ರೆ ಮುಖ್ಯಮಂತ್ರಿಗೆ ಕೇಳಿ ಕೇಳಿ ಅಂತಂದು ಹೇಳ್ತಾರೆ. ಮುಖ್ಯಮಂತ್ರಿಗೆ ಕೇಳಬೇಕಾದ್ರೆ ನೀವ್ಯಾಕೆ ಹುದ್ದೆಗಳು ತಗೊಂಡಿದ್ದೀರಾ, ನೀವ್ಯಾಕೆ ಹುದ್ದೆ ತೊಗೊಂಡಿದ್ದೀರಾ, ನಿಮ್ಗೆ ಹುದ್ದೆ ನಿಭಾಯಿಸೋಕ್ಕಾಗಲ್ಲ ಅಂತಾರೆ. ಬಿಡಿ, ಬೇರೆ ಅವಕಾಶ ಮಾಡಿಕೊಡಿ. ನಿಮಗೆ ಮುಖ್ಯಮಂತ್ರಿಗಳು ಅನ್ನ ಭಾಗ್ಯ ಕೊಡ್ತಾರೆ, ಆದರೆ ಇದೇ ಕಾರ್ಮಿಕ ಸಚಿವರು ಅನ್ನನ ಕಿತ್ಕೊಳ್ಳೋಂಥ ಕೆಲಸ ಮಾಡ್ತಾಯಿದ್ದಾರೆ. ದಯವಿಟ್ಟು ಅನ್ನ ಕೊಡುವಂಥ ಕೆಲಸ ಮಾಡಿ, ಕಿತ್ಕೊಳ್ಳುವಂಥ ಕೆಲಸ ಮಾಡಬೇಡಿ. ನಿಮ್ಮ ವಿರುದ್ಧವಾಗಿ ಎಲ್ಲ ಕಾರ್ಮಿಕರಾಗ್ಬೋದು ಮತ್ತು ಕರ್ನಾಟಕ ಭೀಮಸೇನೆ ಸಂಘಟನೆ ನಿಂತ್ಕೊಳ್ಳುತ್ತೆ. ಈ ಒಂದು ಅನ್ಯಾಯಕ್ಕೆ ಸರಿಪಡಿಸೋ ತನಕ ನಾವೆಲ್ಲರೂ ಸಹ ಕಾರ್ಮಿಕರ ಜೊತೆ ಕರ್ನಾಟಕ ಭೀಮಸೇನೆ ಸಂಘಟನೆ ಸದಾ ಇರುತ್ತೆ.
ಇವ್ರಿಗೆ ನ್ಯಾಯ ಸಿಗೋವರೆಗೂ ನೀವು ಹೋರಾಟ ಮಾಡ್ತೀವಿ.
100% ನಾವಿರ್ತೀವಿ ಸರ್.
ತಮ್ಮ ಹೆಸರು?
ಶಂಕರ ರಾಮಲಿಂಗಯ್ಯ, ಕರ್ನಾಟಕ ಭೀಮಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು.